Hi friends, welcome back to my channel. ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ವಿಶೇಷ ವಿಡಿಯೋದಲ್ಲಿ ನಾವು ನವರಾತ್ರಿ ಹಬ್ಬದ ಹಿನ್ನೆಲೆ, ಪೌರಾಣಿಕ ಮಹತ್ವ ಮತ್ತು ಆಚರಣೆಗಳ ಬಗ್ಗೆ ಸಂಪೂರ್ಣವಾಗಿ ವಿವರವಾಗಿ ತಿಳಿದುಕೊಳ್ಳೋಣ. ನವರಾತ್ರಿ ಎಂದರೆ ಒಂಬತ್ತು ರಾತ್ರಿ ಎಂದು ಅರ್ಥ. ಇದು ಕೇವಲ ಒಂದು ಹಬ್ಬವಲ್ಲ, ದೈವಿ ಶಕ್ತಿಯ ಆರಾಧನೆ, ಸತ್ಯದ ಜಯ ಹಾಗೂ ಭಕ್ತರ ಮನಸ್ಸಿಗೆ ಶಕ್ತಿಯನ್ನು ತುಂಬುವ ಒಂದು ಮಹಾನ್ ಸಂದರ್ಭ. ನವರಾತ್ರಿ ಹೆಸರೇ ಹೇಳುವ ಹಾಗೆ ಒಂಬತ್ತು ರಾತ್ರಿಗಳ ಉತ್ಸವ. ನಮ್ಮಲ್ಲಿ ಎಲ್ಲ ಹಬ್ಬಗಳನ್ನು ಬೆಳಗ್ಗೆ ಸಮಯದಲ್ಲಿ ಆಚರಣೆಯನ್ನು ಮಾಡುತ್ತೇವೆ. ಆದರೆ ನವರಾತ್ರಿಯನ್ನು ರಾತ್ರಿ ಆಚರಣೆಯನ್ನು ಮಾಡುವಂತಹದ್ದು ವಿಶೇಷ. ಒಂಬತ್ತು ರಾತ್ರಿಗಳಲ್ಲಿ ದುರ್ಗೆಯ ವಿಶೇಷ ಸ್ವರೂಪಗಳನ್ನು ಪೂಜಿಸುತ್ತಾ ದೇವಿಯನ್ನು ಆರಾಧನೆ ಮಾಡುವುದು ಸಂಪ್ರದಾಯ. ಇದುವರೆಗೂ ಗುರುತಿಸಿರುವ ಹಾಗೆ ಸುಮಾರು ಅರವತ್ತೈದು ಪುರಾಣಗಳಲ್ಲಿ ನವರಾತ್ರಿ ಅಥವಾ ದಸರಾ ಆಚರಣೆಯ ಬಗ್ಗೆ ಉಲ್ಲೇಖವಿದೆ. ನವರಾತ್ರಿ ತನ್ನದೇ ಆದ ವಿಶಿಷ್ಟ ಧಾರ್ಮಿಕ ಹಿನ್ನೆಲೆ ಇದೆ. ನವರಾತ್ರಿ ಆಚರಣೆಗೆ ಸಂಬಂಧಿಸಿದ ಉಲ್ಲೇಖ ನಮ್ಮ ಅನೇಕ ವೇದ ಪುರಾಣಗಳಲ್ಲಿ ಪುಣ್ಯ ಕಥೆಗಳಿವೆ. ನವರಾತ್ರಿ ಹೆಸರೇ ಹೇಳುವ ಹಾಗೆ ಒಂಬತ್ತು ರಾತ್ರಿಗಳ ಉತ್ಸವ. ರಾಕ್ಷಸರ ಸಂಹಾರಕ್ಕಾಗಿ ದುರ್ಗಿ ವಿವಿಧ ರೂಪಗಳಲ್ಲಿ ಅವತಾರವೆತ್ತಿ ಬಂದು ಅವರನ್ನು ಸಂಹಾರ ಮಾಡಿದಳು ಅನ್ನೋದನ್ನು ಚರಿತ್ರೆಗಳಲ್ಲಿ, ಪುರಾಣ ಗ್ರಂಥಗಳಲ್ಲಿ ಓದಿದ್ದೇವೆ. ರಾಕ್ಷಸರು ಅಂದರೆ ಸಾಮಾನ್ಯವಾಗಿ ನಿಶಾಚಾರಿಗಳು. ಕತ್ತಲೆಯಲ್ಲಿ ಅವರ ಸಂಚಾರ ಹೆಚ್ಚು, ಹಗಲಿನಲ್ಲಿ ಹೆಚ್ಚು ಕಾಣಿಸಿಕೊಳ್ಳುವುದಿಲ್ಲ. ಹಾಗಾಗಿ ದುರ್ಗೆ ವಿವಿಧ ಅವತಾರಗಳನ್ನು ಎತ್ತಿ ರಾತ್ರಿಯ ಸಮಯದಲ್ಲಿ ಪ್ರಜಾಪೀಡಕರನ್ನು ಕೊಂದಳು ಎಂದು ಹೇಳಲಾಗುತ್ತದೆ. ತಮ್ಮನ್ನು ರಕ್ಕಸರಿಂದ ಮುಕ್ತಗೊಳಿಸಿದ ದೇವಿಗೆ ಕೃತಜ್ಞತಾಪೂರ್ವಕವಾಗಿ ಭಕ್ತಿಯಿಂದ ಪೂಜಿಸುವ ಸಂಪ್ರದಾಯ ಆಗಿನಿಂದಲೇ ಶುರುವಾಯಿತು ಎಂದು ಹೇಳಲಾಗುತ್ತದೆ. ಪುರಾಣಗಳ ಪ್ರಕಾರ ನವರಾತ್ರಿಗೆ ಇನ್ನೂ ಹಲವು ಹಲವು ಕಥೆಗಳಿವೆ. ತ್ರೇತಾಯುಗದಲ್ಲಿ ರಾಮ ರಾವಣನ ಮೇಲೆ ಯುದ್ಧಕ್ಕೆ ತೆರಳುವ ಮೊದಲು ನವರಾತ್ರಿ ವ್ರತವನ್ನು ಕೈಗೊಂಡಿದ್ದ. ವಿಜಯದಶಮಿ ದಿನ ರಾವಣನನ್ನು ಸಂಹಾರ ಮಾಡಿದ ಅಂತ ಹೇಳಲಾಗುತ್ತದೆ. ದ್ವಾಪರ ಯುಗದಲ್ಲಿ ಪಾಂಡವರು ಒಂದು ವರ್ಷ ಅಜ್ಞಾತವಾಸ ಮಾಡುವಾಗ ತಮ್ಮ ಆಯುಧಗಳನ್ನು ಬನ್ನಿ ಮರದಲ್ಲಿ ಮುಚ್ಚಿಟ್ಟಿದ್ದರು. ದಶಮಿಯ ದಿನಕ್ಕೆ ಅಜ್ಞಾತವಾಸ ಮುಗಿದು ಅವರು ಬನ್ನಿ ಮರದಿಂದ ತಮ್ಮ ಆಯುಧಗಳನ್ನು ವಾಪಸ್ಸು ಪಡೆದು ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರನ್ನು ಸೋಲಿಸಿ ವಿಜಯ ಸಾಧಿಸಿದರು ಎಂಬ ಉಲ್ಲೇಖಗಳು ಸಹ ಇವೆ. ಇನ್ನು ಶರನ್ನವರಾತ್ರಿಯಲ್ಲಿ ಮೊದಲ ಮೂರು ದಿನಗಳು ದೇವಿಯ ತಾಮಸ ರೂಪವನ್ನು, ಮಧ್ಯದ ರೂಪದಲ್ಲಿ ಮೂರು ದಿನಗಳಲ್ಲೂ ದೇವಿಯ ರಾಜಸ ರೂಪವನ್ನು, ನಂತರ ಅಂದರೆ ಕಡೆಯ ಮೂರು ದಿನಗಳಲ್ಲಿ ಸಾತ್ವಿಕ ರೂಪವನ್ನು ಪೂಜೆ ಮಾಡಲಾಗುತ್ತದೆ. ಮಹಾಲಕ್ಷ್ಮಿ, ಮಹಾಸರಸ್ವತಿ ಮತ್ತು ಮಹಾಕಾಳಿಯರಿಗೆ ಪೂಜೆ ಪುನಸ್ಕಾರಗಳು ನಡೆಯುತ್ತೆ.
ವಿಶೇಷವೇನೆಂದರೆ ನವರಾತ್ರಿಯಲ್ಲಿ ಪೂಜೆಗೊಳ್ಳುವ ದೇವಿಯು ಒಬ್ಬಳೇ ಆದರೂ ನವರಾತ್ರಿ ಹಬ್ಬದ ಆಚರಣೆಯಲ್ಲಿ ಸಂಕಲ್ಪ, ಉದ್ದೇಶ ಮತ್ತು ಅಗತ್ಯಗಳಿಗೆ ತಕ್ಕಂತೆ ದೇವಿಯು ನಾನಾ ರೂಪಗಳನ್ನು ತಾಳಿ ಬೇರೆ ಬೇರೆ ಹೆಸರುಗಳನ್ನು ಪಡೆಯುತ್ತಾಳೆ. ನವರಾತ್ರಿಯ ಒಂದೊಂದು ದಿನವೂ ಬಹಳ ವಿಶೇಷವಾಗಿ ನಿಲ್ಲುತ್ತದೆ. ಒಂಬತ್ತು ದಿನಗಳ ಕಾಲ ಆದಿಶಕ್ತಿಯನ್ನು ನವವಿಧಗಳಲ್ಲಿ ಪೂಜಿಸಲಾಗುತ್ತದೆ. ಮಾರ್ಕಂಡೇಯ ಋಷಿಗಳು ಬರೆದಿರುವ ದುರ್ಗಾ ಸಪ್ತಶತಿ ಧಾರ್ಮಿಕವಾಗಿ ಪ್ರಸಿದ್ಧವಾದ ಒಂದು ಗ್ರಂಥ. ಇದರಲ್ಲಿ ನವದುರ್ಗೆಯರ ಉಲ್ಲೇಖ ಮಾಡಲಾಗಿದೆ. ಅದರ ಪ್ರಕಾರ ದೇವಿಯು ಒಂಬತ್ತು ದಿನ ಒಂದೊಂದು ಹೆಸರಿನಿಂದ ಪೂಜಿಸಲಾಗುತ್ತದೆ. ನವರಾತ್ರಿಯ ಮೊದಲನೆಯ ದಿನ ಶೈಲಪುತ್ರಿ, ಎರಡನೆಯ ದಿನ ಬ್ರಹ್ಮಚಾರಿಣಿ, ಮೂರನೆಯ ದಿನ ಚಂದ್ರಘಂಟ, ನಾಲ್ಕನೆಯ ದಿನ ಕೂಷ್ಮಂಡು, ಐದನೆಯ ದಿನ ಸ್ಕಂದಮಾತ, ಆರನೆಯ ದಿನ ಕಾತ್ಯಾಯಿನಿ, ಏಳನೆಯ ದಿನ ಕಾಳರಾತ್ರಿ, ಎಂಟನೆಯ ದಿನ ಮಹಾಗೌರಿ, ಒಂಬತ್ತನೆಯ ದಿನ ಸಿದ್ಧಿದಾತ್ರಿ ಎಂಬುದಾಗಿ ಆರಾಧನೆಯನ್ನು ಮಾಡಲಾಗುತ್ತದೆ. ಹಾಗೆ ನವರಾತ್ರಿ ಸಂದರ್ಭದಲ್ಲಿ ಕುಮಾರಿ ಪೂಜೆಯನ್ನು ಸಹ ಮಾಡುತ್ತೇವೆ. ದೇವಿಯು ಕುಮಾರಿ ರೂಪದಲ್ಲಿ ರಾಕ್ಷಸರನ್ನು ಕೊಂದು ಲೋಕ ಕಲ್ಯಾಣ ಮಾಡಿದ ಕಾರಣ ಕುಮಾರಿ ಅಥವಾ ಕನ್ನಿಕಾ ಪೂಜೆ ನವರಾತ್ರಿಯಲ್ಲಿ ಶ್ರೇಷ್ಠ ಆಚರಣೆ ಎಂದು ಹೇಳಲಾಗುತ್ತದೆ. ಹೀಗಾಗಿ ಕುಮಾರಿ ಪೂಜೆಯಲ್ಲಿ ಪ್ರತಿದಿನ ಒಬ್ಬ ಕುಮಾರಿಯನ್ನು ಪೂಜಿಸಬೇಕು ಅನ್ನುವುದು ಸಂಪ್ರದಾಯ. ಇನ್ನು ನವರಾತ್ರಿ ಮಂತ್ರ ತಂತ್ರಗಳಿಗೆ ಹೆಚ್ಚು ಪ್ರಸಿದ್ಧಿ. ಯಾಕೆ ಎಂದರೆ ನವರಾತ್ರಿಯ ವೇಳೆ ದೇವಿಯ ಶಕ್ತಿ ಸಾವಿರ ಪಟ್ಟು ಹೆಚ್ಚಾಗಿರುತ್ತದೆ ಅಂತ ಹೇಳುತ್ತಾರೆ. ಈ ಕಾರಣಕ್ಕೆ ಆಧ್ಯಾತ್ಮಿಕ ಗುರಿ ಸಾಧನೆಗೂ ಇದು ಪರ್ವಕಾಲ ಅಂತಾರೆ ಆಧ್ಯಾತ್ಮಿಕ ಚಿಂತಕರು. ಅಧ್ಯಾತ್ಮದ ಹಾದಿಯಲ್ಲಿರುವವರು ತಮ್ಮ ದೇಹದಲ್ಲಿರುವ ಸಪ್ತ ಚಕ್ರಗಳನ್ನು ಜಾಗೃತಗೊಳಿಸಿಕೊಳ್ಳಲು ನವರಾತ್ರಿ ಹೊರತು ಸೂಕ್ತ ಕಾಲವು ಮತ್ತೊಂದಿಲ್ಲ. ನವರಾತ್ರಿ ಆಚರಣೆಗೆ ವೈಜ್ಞಾನಿಕ ಹಿನ್ನೆಲೆಯೂ ಇದೆ. ಪ್ರತಿ ವರ್ಷ ಎರಡು ನವರಾತ್ರಿ ಉತ್ಸವಗಳು ಬರುತ್ತದೆ. ಒಂದು ಯುಗಾದಿಯ ಸಮಯದಲ್ಲಿ ಬರುವ ನವರಾತ್ರಿ, ಇದನ್ನು ವಸಂತ ನವರಾತ್ರಿ ಅಂತ ಹೇಳುತ್ತಾರೆ. ಇನ್ನೊಂದು ಅಶ್ವಯುಜ ಮಾಸದಲ್ಲಿ ಬರುವಂತಹ ಶರನ್ನವರಾತ್ರಿ. ಶರನ್ನವರಾತ್ರಿಯನ್ನು ದೇಶದ ಹಲವು ಕಡೆ ಆಚರಣೆ ಮಾಡಿಕೊಂಡು ಬರಲಾಗುತ್ತದೆ. ಈ ಎರಡೂ ಸಂದರ್ಭದಲ್ಲಿ ಯಾಕೆ ನವರಾತ್ರಿಯನ್ನು ಆಚರಣೆ ಮಾಡಲಾಗುತ್ತೆ ಅನ್ನೋದಕ್ಕೂ ಒಂದು ವೈಜ್ಞಾನಿಕವಾದ ಹಿನ್ನೆಲೆ ಇದೆ. ವಸಂತ ಋತು ಚಳಿ ಮುಗಿದು ಬೇಸಿಗೆ ಆರಂಭವಾಗುವ ಸಮಯ. ಅಶ್ವಯುಜ ಮಾಸ ಅಂದರೆ ಮಳೆಗಾಲ ಮುಗಿದು ಚಳಿಗಾಲ ಆರಂಭವಾಗುವಂತಹ ಕಾಲ. ಈ ಎರಡೂ ಪಕ್ವಕಾಲಗಳಲ್ಲಿ ಪ್ರಕೃತಿಯಲ್ಲಿ ಬಹಳಷ್ಟು ಬದಲಾವಣೆಗಳಾಗುತ್ತವೆ. ನಮ್ಮ ದೇಹ ಪ್ರಕೃತಿಯ ಬದಲಾವಣೆಗೆ ಅಷ್ಟು ಒಗ್ಗಿಸಿಕೊಳ್ಳುವುದಿಲ್ಲ. ಹಾಗಾಗಿ ಈ ಋತುಗಳಲ್ಲಿ ಬರುವ ತೊಂದರೆಗಳ ನಿವಾರಣೆಗಾಗಿ ನವರಾತ್ರಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಬೇಕು. ದುರ್ಗೆಯನ್ನು ಆರಾಧನೆ ಮಾಡಿದರೆ ಉತ್ತಮ ಆರೋಗ್ಯ ಲಭಿಸುತ್ತದೆ ಅನ್ನೋದು ಆಸ್ತಿಕರ ನಂಬಿಕೆಯಾದರೆ, ಈ ಆಚರಣೆಯ ಮೂಲಕ ಚಳಿಗಾಲಕ್ಕೆ ಒಗ್ಗಿಕೊಂಡು ಮಾನಸಿಕವಾಗಿ ಗಟ್ಟಿಯಾಗಬಹುದು ಅನ್ನೋದು ವೈಜ್ಞಾನಿಕ ಚಿಂತಕರ ಅಭಿಪ್ರಾಯ.
ಹೀಗೆ ಪ್ರಾಚೀನ ಇತಿಹಾಸ ಹೊಂದಿರುವ ನವರಾತ್ರಿಯನ್ನು ಒಂದು ಉತ್ಸವವಾಗಿ, ಹಬ್ಬವಾಗಿ ತಮ್ಮ ಸಾಮ್ರಾಜ್ಯದ ಬಲವರ್ಧನೆಗಾಗಿ ವೈಭವೋಪೇತವಾಗಿ ಆಚರಣೆಗೆ ತಂದವರು ವಿಜಯನಗರದ ಅರಸರು. ಅದನ್ನೇ ಮುಂದುವರೆಸಿದ ಮೈಸೂರಿನ ಯದುವಂಶದ ಅರಸರು ನಾನ್ನೂರ ಹನ್ನೆರಡು ವರ್ಷಗಳಿಂದ ತಮ್ಮ ಅರಮನೆಯಲ್ಲಿ ನವರಾತ್ರಿಯನ್ನು ಶಾಸ್ತ್ರೋಕ್ತವಾಗಿ, ಸಂಪ್ರದಾಯಬದ್ಧವಾಗಿ, ಶ್ರದ್ಧಾಭಕ್ತಿಗಳಿಂದ ಆಚರಿಸಿಕೊಂಡು ಬಂದಿದ್ದಾರೆ. ಇನ್ನು ಸ್ಕಂದ ಪುರಾಣವು ದೇವಿಯ ಪೂಜೆಯ ಮಹತ್ವ ಮತ್ತು ಘಟಸ್ಥಾಪನೆಯ ಆಚರಣೆಗಳನ್ನು ವಿವರಿಸುತ್ತದೆ. ಇದು ನವರಾತ್ರಿಯ ಕಲಶ ಸ್ಥಾಪನೆಗೆ ಮಾಡಿಕೊಳ್ಳಬೇಕಾದ ಶುದ್ಧೀಕರಣ ವಿಧಿಗಳು, ಪ್ರಾರ್ಥನೆ, ಮಂತ್ರಗಳು ಮತ್ತು ಪೂಜಾ ನಿಯಮಗಳನ್ನು ಸಹ ವಿವರಿಸುತ್ತದೆ. ಆದರೆ ಇದರಲ್ಲಿ ಯಾವುದೇ ನಿರ್ದಿಷ್ಟ ದಿಕ್ಕನ್ನು ಹೇಳಲಾಗಿಲ್ಲ. ಆದಾಗ್ಯೂ ಪಂಡಿತರು ಮತ್ತು ವಾಸ್ತುತಜ್ಞರ ಪ್ರಕಾರ ಈಶಾನ್ಯ ದಿಕ್ಕನ್ನು ದೇವತೆಗಳಿಗೆ ದ್ವಾರವೆಂದು ಪರಿಗಣಿಸಲಾಗಿದೆ. ಅದಕ್ಕಾಗಿಯೇ ಈ ಸ್ಥಳದಲ್ಲಿ ಕಳಶವನ್ನು ಸ್ಥಾಪಿಸುವ ಸಂಪ್ರದಾಯವು ಪ್ರಚಲಿತದಲ್ಲಿದೆ. ನೀವು ಈ ಬಾರಿ ಕಳಶವನ್ನು ಅಥವಾ ಘಟಸ್ಥಾಪನೆಯನ್ನು ಮಾಡುವುದಾದರೆ ಈಶಾನ್ಯ ದಿಕ್ಕಿನಲ್ಲಿ ಮಾಡುವುದು ಉತ್ತಮ. ಹಾಗೂ ಈ ದುರ್ಗಾ ದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡುವುದಾದರೆ ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಮಾಡಬೇಕು. ಕಲಶ ಸ್ಥಾಪನೆ ಮಾಡುವಾಗ ಪಠಿಸಬೇಕಾದ ಮಂತ್ರಗಳಿವೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಜಯಂತಿ ಮಂಗಳಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಧಾತ್ರಿ ಸ್ವಾಹಾ ಸ್ವಾಧಾ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಘಟಸ್ಥಾಪನೆಯ ಮೊದಲು ನಿಮ್ಮ ಮನೆ ಮತ್ತು ಪೂಜಾ ಸ್ಥಳವನ್ನು ಶುಚಿಗೊಳಿಸಿ. ಬೆಳಗ್ಗೆ ಸ್ನಾನ ಮಾಡಿ ಮತ್ತು ಸಾಧ್ಯವಾದರೆ ಹೊಲಿಗೆ ಇಲ್ಲದೆ ಶುದ್ಧವಾದ ಬಟ್ಟೆಗಳನ್ನು ಧರಿಸಿ. ಪೂಜಾ ಸ್ಥಳದಲ್ಲಿ ಉತ್ತರ ಅಥವಾ ಪೂರ್ವಕ್ಕೆ ಮುಖ ಮಾಡಿ ಕುಳಿತುಕೊಳ್ಳಿ. ಮಣ್ಣಿನಲ್ಲಿ ಮರಳು ಮತ್ತು ಏಳು ಬಗೆಯ ಜೇಡಿಮಣ್ಣನ್ನು ಬೆರೆಸಿ ಸಣ್ಣ ಪೀಠವನ್ನು ಮಾಡಿ. ಕಳಶವನ್ನು ಸ್ವಚ್ಛಗೊಳಿಸಿ ಅದರ ಮೇಲೆ ಸ್ವಸ್ತಿಕವನ್ನು ಬಿಡಿಸಿ ಮತ್ತು ಸಿಂಧೂರವನ್ನು ಹಚ್ಚಿ. ಕಳಶದ ಕುತ್ತಿಗೆಗೆ ಪವಿತ್ರ ದಾರವನ್ನು ಕಟ್ಟಿ ಅದರಲ್ಲಿ ಬಾರ್ಲಿ ಮತ್ತು ಏಳು ಧಾನ್ಯಗಳನ್ನು ಇರಿಸಿ. ನಂತರ ಅದನ್ನು ಶ್ರೀಗಂಧ, ಹೂವುಗಳು, ವೀಳ್ಯದೆಲೆ, ಅಡಿಕೆ, ಒಂದು ನಾಣ್ಯ ಮತ್ತು ಅಕ್ಷತೆಯನ್ನು ಹಾಕಿ ಶುದ್ಧವಾದ ನೀರನ್ನು ಕಳಶಕ್ಕೆ ತುಂಬಿಸಿ. ಕಳಶದ ಮೇಲೆ ಮಾವಿನ ಎಲೆಯನ್ನು ಇರಿಸಿ. ಒಂದು ಮಣ್ಣಿನ ಪಾತ್ರೆಯಲ್ಲಿ ಅಕ್ಕಿಯನ್ನು ತುಂಬಿಸಿ ಕಳಶದ ಮೇಲೆ ಇರಿಸಿ. ಕೊನೆಯದಾಗಿ ತೆಂಗಿನಕಾಯಿಯನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಕಳಶದ ಮೇಲೆ ಇರಿಸಿ. ಕಳಶವನ್ನು ದೇವತೆಯೆಂದು ಪರಿಗಣಿಸಿ ಪೂರ್ಣ ಭಕ್ತಿಯಿಂದ ಪೂಜೆ ಮಾಡಿ ಮತ್ತು ಕಳಶದ ಒಳಗೆ ವರುಣ, ಭೂಮಿ, ದೇವತೆ, ದೇವತೆಗಳು, ವೇದಗಳು ಮತ್ತು ದಿಕ್ಪಾಲಕರೆಲ್ಲರನ್ನೂ ಕಳಶಕ್ಕೆ ಆಹ್ವಾನಿಸಬೇಕು. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಯಾವುದೇ ಅಡೆತಡೆಗಳು ಉಂಟಾಗಬಾರದು ಮತ್ತು ಪೂಜೆಯು ಯಶಸ್ವಿಯಾಗಿ ಪೂರ್ಣಗೊಳ್ಳಬೇಕೆಂದು ಪ್ರಾರ್ಥಿಸಿಕೊಳ್ಳಿ. ಈ ರೀತಿಯಾಗಿ ನಾವು ನವರಾತ್ರಿ ಹಬ್ಬವನ್ನು ಪ್ರಾರಂಭಿಸಬಹುದಾಗಿದೆ.
ನವರಾತ್ರಿ ಹಬ್ಬದ ಮೊದಲನೇ ದಿನದಂದು ಘಟಸ್ಥಾಪನೆ ಅಥವಾ ಕಳಶ ಸ್ಥಾಪನೆಯು ಹೆಚ್ಚು ಶ್ರೇಷ್ಠತೆಯನ್ನು ಪಡೆದುಕೊಂಡಿರುತ್ತದೆ. ಈ ಮೇಲೆ ಹೇಳಿದಂತೆ ಘಟಸ್ಥಾಪನೆ ಅಥವಾ ಕಳಶ ಸ್ಥಾಪನೆ ಮಾಡುವುದರಿಂದ ದುರ್ಗಾದೇವಿಯ ಆಶೀರ್ವಾದ ನಿಮಗೆ ಪ್ರಾಪ್ತವಾಗುವುದು ಹಾಗೂ ನವರಾತ್ರಿಯ ಒಂಬತ್ತು ದಿನವೂ ಪೂಜೆ ಯಾವುದೇ ಅಡೆತಡೆಗಳಿಲ್ಲದೆ ಪೂರ್ಣಗೊಳ್ಳುವುದು ಎಂಬ ನಂಬಿಕೆ ಇದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.